ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಕಾರ್ತಿಕ್ ಸೋಮವಾರ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಕಡೆ ದೀಪನ ಅಂಟಿಸ್ತಾ ಇರ್ತಾರೆ. ಹಂಗಾಗಿ ನಾವು ಹೋಗ್ಬಿಟ್ಟು ನೆಲ್ಲಿಕಾಯಿ ದೀಪ ಅಥವಾ ಬುದುಗುಂಬಳಕಾಯಿ ದೀಪ ಯಾವುದೋ ಒಂದೊಂದು ದೀಪನ ಅಂಟಿಸಿ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀನಿ. ನಾನು ದೀಪು ಎಲ್ಲ ಕೂಡ ಹೊರಟಿದ್ದೀವಿ. ಬನ್ನಿ ಹೊರಡೋಣ. ಇವತ್ತು ಸ್ಯಾರಿ ಹಾಕೊಂಡಿದ್ದೀನಿ, ಸ್ಯಾರಿ ಹಾಕೊಂಡು ರೆಡಿಯಾಗಿ ಹೊರಟಿದ್ದೀವಿ. ಪೂಜೆ ಒಂದು ಮಾಡಬೇಕು, ಪೂಜೆ ಮಾಡಿಬಿಟ್ಟು ಸಿಗ್ತೀನಿ.
ಆಯ್ ಮಾಡೆ ದೀಪ ಬಿಟ್ಬಿಟ್ಟು ಬಂದ್ಬಿಟ್ಟವಳೆ. ಇವಳಂತೂ ಅದೃಷ್ಟವಂತೆ, ನಾನ್ ನೋಡಿ ನೇತಾಕೊಂಡಿದ್ದೀನಿ.
ನಂದು ಎಕ್ಸ್ಟ್ರಾ ಅಕಸ್ಮಾತ್ತಾಗೆ.
ಆರಾಮಾಗಿ ಎಂಜಾಯ್ ಮಾಡ್ಕೊಂಡ್ ಬರ್ತಾಳೆ ಇವಾಗ. ಎಲ್ಗೋಯ್ತಾಗೆ? ಎಲ್ಲಿಗೆ ಎಲ್ಲಿಗೆ ದೀಪದೇ ಪ್ಲಾನ್ ಇವತ್ತು.
Kaadu Malleswaram Temple.
ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಸೋಮವಾರ ಲಾಸ್ಟ್ Karthika Somavara ಅಲ್ವಾ, ಹಂಗಾಗಿ ನಮ್ ಜೊತೆ ಹೊಸ ಅಕ್ಕ ಬರ್ತಾ ಇದಾರೆ.
ಫ್ರೆಂಡ್ ಇದಾರೆ, ಫ್ರೆಂಡ್ ಫ್ರೆಂಡ್
ಫ್ರೆಂಡ್. ಇಷ್ಟ್ ದಿನ ಮೂರೇ ಜನ ಇದ್ವಿ, ಇವಾಗ ನಾಲ್ಕ್ ಜನ ಆಗಿದೀವಿ.
ಅದ್ರ ಜೊತೆಗೆ ಇನ್ನೊಬ್ಬ ಇನ್ನೊಬ್ಬ.
ಇವನಂತೂ ಇದ್ದೇ.
ನಾನು ಮತ್ತೆ ಆಶಮ್ಮ ಇಬ್ರು ಕೂಡ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ಆಟೋ ಮಾಡ್ಕೊಂಡು ದೀಪು ಅವ್ರನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅವರು ನಾಲ್ಕು ಜನ ಹತ್ಸಲ ಒನ್ ಅಂಡ್ ಹಾಫ್ ಕೊಟ್ರೆ ಮಾತ್ರ ಅಂದ್ರು, ಇನ್ನೇನ್ ಮಾಡೋದು ಅಂತ ಆಟೋ ಮಾಡ್ಕೊಂಡು ಹೊರಟಿದೀವಿ.
ಏನೋ ಒಂದ್ ಮಾಡ್ಬೋದು, ಮಾಡಿದ್ರೆ ಏನ್ ಮಾಡ್ಬೇಕು ಅನ್ನೋದೇ ಫಸ್ಟ್ ಪ್ಲಾನ್ ಮಾಡ್ಬೇಕಲ್ವಾ.
ಅದೇ ನಾಷ್ಟ, ಅಡ್ಗೆ, ಊಟ ಅದನ್ನ ಒಪ್ಕೊಂಡ್ರೆ ಬೆಸ್ಟ್ ಅನ್ಕೋತೀನಿ.
ಹೌದಾ?
ಹೆಣ್ಮಕ್ಳು ಏನಾದ್ರೂ ಮಾಡ್ಬೇಕು, ಆಕ್ಟಿವ್ ಆಗಿರ್ಬೇಕು ಅಂದಾಗ ಒಬ್ಬೊಬ್ರು ಒಂದೊಂದು ಐಡಿಯಾ ಹೇಳ್ತಾ ಇದ್ರು. ಒಬ್ಬೊಬ್ರು ಕ್ಯಾಟ್ರಿಂಗ್ ಮಾಡೋಣ ಅಂತಿದ್ರು, ಒಬ್ಬೊಬ್ರು ಆ ಇದು ಸ್ಯಾರಿದ್ ಮಾಡೋಣ ಅಂತ ಹೇಳ್ತಾ ಇದ್ರು. ಹಂಗಾಗಿ ಒಬ್ಬೊಬ್ರು ಒಂದೊಂದು ಐಡಿಯಾ ಕೊಡ್ತಾ ಇದ್ರು. ಫೈನಲಿ ಇವಾಗ ಬಂದ್ವಿ. ಬಂದ್ರೆ ಅವ್ರು ಫೋನ್ ಪೇ ಬೇಡಮ್ಮ, ಕ್ಯಾಶ್ ಇದ್ರೆ ಕೊಡಿ ಅಂದ್ರು. ಕ್ಯಾಶ್ ಎಲ್ಲರ ಹತ್ರ ಚೇಂಜು ಅದು ಇದು ಇರಲ್ವಲ್ಲ, ಹಂಗಾಗಿ ಎಲ್ಲರ ಹತ್ರ ಅಡ್ಜಸ್ಟ್ ಮಾಡ್ಬಿಟ್ಟು ಕ್ಯಾಶ್ನ ಕೊಟ್ಬಿಟ್ಟು ನಾನು ನೆಲ್ಲಿಕಾಯಿ ದೀಪ ಅಥವಾ ಬೂದುಗುಂಬಳಕಾಯಿ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ನೆಲ್ಲಿಕಾಯಿನ ತಗೊಂಡ್ ಬಂದಿದ್ದೆ. ಬತ್ತಿ, ಎಣ್ಣೆ, ಆ, ಅಕ್ಕಿ ಎಲ್ಲಾನು ಕೂಡ ತಂದಿದ್ದೆ. ಅಡ್ಕೆ ತಟ್ಟೆ ಒಂದ್ ತಗೋಬೇಕಾಯ್ತು ಅಷ್ಟೇನೆ. ಇಲ್ಲಿ ಬಂದ್ಮೇಲೆ ಚೇಂಜ್ ಆಗೋಯ್ತು ಪ್ಲಾನು, ಹಂಗಾಗಿ ಎಲ್ಲ ಒಂದೇ ತರ ತಗೊಂಡಿದೀವಿ.
ಇಲ್ಲೊಂದ್ ಇದೆಯಲ್ಲ, ಇಲ್ಲೊಂದ್ ಮಾಡ್ಕೊ, ಅದಕ್ಕೆ ಇದೊಂದ್ ಕೊಡು, ದೊಡ್ಡದಿರೋದು ಇದು ಯಾವ್ದನ ಹಾಕು.
ನೆಲ್ಲಿಕಾಯಿ ಎಣ್ಣೆ ಎಲ್ಲ ತಂದಿದ್ದೀನಿ.
ಹೌದಾ? ಅದನ್ನು ಮಾಡ್ ಹೌದಾ?
ನಾನಿದೊಂದ್
ಕೊಡಲ್ವಾ ಅದು?
ಕೊಡ್ತಾರಂತೆ. ಅದು ಸಾಕು, ಇದು
ಇದು ತಗೊಂಡಿದ್ದೀರಾ ದೀಪ?
ಹ್ಮ್, ಇದ್ ನಾನ್ ತಗೊಂಡಿದ್ದೆ. ತಂದಿದಾರೆ ನೋಡಿಲ್ಲಿ ತಟ್ಟೆ ತಂದ್ರು. ಅಮ್ಮ ತಟ್ಟೆ ಕೊಡು.
ಹಾ.
ತಗೊಂಡ್ ಹೋಗಿನ್ನ ತಟ್ಟೆ.
ಹ್ಮ್, ಚೆನ್ನಾಗಿರೋ ತಟ್ಟೆ.
ತಗೊಳ್ಳಿ ನಿಮ್ದೊಂದು.
ಇಲ್ಲಿ ವ್ಯಾಪಾರ ಮಾಡ್ತಾ ಇರೋದು ಚಿಕ್ಕ ಹುಡ್ಗಿ, ಆ ಗೊತ್ತಾಗ್ದೇನೆ ಐವತ್ತು ರೂಪಾಯಿ ಆಂಟಿ ಅಂತ ಹೇಳ್ಬಿಟ್ಟಿದ್ರು. ಆಮೇಲೆ ಅವ್ರ ಅಜ್ಜಿ ಬಂದ್ಮೇಲೆ ನೂರು ರೂಪಾಯಿ ಕೊಟ್ಬಿಟ್ಟು ಮುನ್ನೂರ ಅರವತ್ತೈದು ಬತ್ತಿ ಇರುವಂತ ದೀಪಗಳನ್ನ ತಗೊಂಡಿದೀವಿ.
ನಾ ಅಲ್ಲಿ ನೆನ್ನೆ ತಾನೇ ತಗೊಂಬಂದಿದ್ದೀನಿ.
ಹ್ಞೂ ಅಕ್ಕೋ.
ಅಲ್ಲೊಂದ್ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೂ ಕಳ್ದೋಯ್ತು.
ಹಾಕ್.
ಒಳಗಡೆ ಬರ್ತಿದ್ದಂಗೆ ಈ ಲೈನ್ ನೋಡ್ಬಿಟ್ಟೆ ನಮ್ಗೆ ಇದಾಗೋಯ್ತು. ಯಾಕೆಂದ್ರೆ ಏಳ್ ಗಂಟೆಗೆ ಬಿಟ್ಟಿರೋ ಏಳ್ ಗಂಟೆಗೆ ನಿಂತಿರೋರ್ಗೆ ಹನ್ನೊಂದ್ ಗಂಟೆಗೆ ದರ್ಶನ ಆಗಿತ್ತು. ಅಷ್ಟು ಎಲ್ಲಾ ಕಡೆ ದೀಪಗಳನ್ನ ಅಂಟಿಸ್ತಾ ಇದ್ರು. ಹಂಗಾಗಿ ಇದ್ನ ಬಾರೆ ರಶ್ಮಿ ಅಂತ ಕರಿತಾ ಇದ್ದೆ. ಅವಳು ನೀವ್ ನಡೀರಿ ನಾನು ಹಿಂದೆ ಬರ್ತೀನಿ ಅಂತ ಅನ್ಬಿಟ್ಟು ಹ್ಮ್ ಬರ್ತಾ ಇದ್ಲು. ಎಲ್ಲರೂ ಒಂದೊಂದು ದೀಪಗಳನ್ನ ಅಂಟಿಸಿದೀವಿ. ತುಂಬಾ ಚೆನ್ನಾಗಿತ್ತು ಈ ಸಲಿ ಅಂತೂ ದೇವ್ರ ದರ್ಶನ, ಆಮೇಲೆ ದೀಪ ಅಂಟಿಸಿದ್ದು ತುಂಬಾ ಖುಷಿ ಆಯ್ತು, ಎಲ್ಲಾರ್ಗು ಖುಷಿ ಆಯ್ತು. ಹಂಗಾಗಿ ಇವಾಗ ಹೊರಟಿದೀವಿ. ಎಲ್ಲಾ ಕಡೆನೂ ಇತ್ತು ಆ ಅವಕಾಶ ದೀಪ ಅಂಟಿಸೋದು, ಎಲ್ಲಾ ಕಡೆನೂ ಇತ್ತು. ನಾವು ಬನ್ನಿ ಮರಕ್ಕೆ ಫಸ್ಟ್ ಪೂಜೆ ಮಾಡಿ ಆಮೇಲೆ ನಾಗರಕಲ್ಗೆಲ್ಲ ಪೂಜೆ ಮಾಡೋಣ ಅಂತ ಅನ್ಬಿಟ್ಟು ಮುಂದೆ ತೋರಿಸ್ತಾ ಹೋಗ್ತೀನಿ. ಎಷ್ಟು ಖುಷಿ ಆಗುತ್ತೆ, ನನ್ನಷ್ಟೇ ನಿಮ್ಗೂ ಖುಷಿ ಆಗುತ್ತೆ ಅಂತ ಅನ್ಬಿಟ್ಟು ಈ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಆಗಲ್ಲ. ನಾವು ಬೆಳಿಗ್ಗೆ ಏಳು ಗಂಟೆಗೆ ಬಂದಿದ್ದು. ಹೋಗಕ್ಕಾಗಲ್ಲ. ಏನು ಕ್ಯೂನಲ್ಲಿ ನಿಂತು ನಾನು ಏನು ಒಂದು ಒಂದು ಇದು ಬ್ಯಾಚ್ ಬಿಟ್ಟರೆ ಒಂದು ಗಂಟೆ ಆಯಿತು.
ಮಾ ಮಾ ಅಮ್ಮ, ಸ್ವಲ್ಪ ಮುಂದೆ ಹೋಗಮ್ಮ, ಸ್ವಲ್ಪ ಮುಂದೆ ಹೋಗು.
ಹಾ ಹಾ ಹಾಕಿದ್ವಿ.
ಕತ್ತಿಗೆ ಹಾಕ್ಬಿಟ್ರೆ ಕತ್ತಿನ ಹತ್ಕೊಂಡ್ಬಿಟ್ರೆ
ಇಲ್ಲ.
ಗ್ರೌಂಡ್ ದೀಪ ಒಳಗಡೆ ಈಗ ನೋಡ, ಮರ ಒಣಗೇ ಹೋಯ್ತು.
ಸುಮ್ ಸುಮ್ನೆ ಮಾಡ್ತೀವಿ ಅಂತ ಅಂದ್ರು ಮಾಡಕ್ ಆಗಲ್ಲ.
ಕಾಡಿನಲ್ಲಿ ಕಾಯಿ.
ನೋಡಿ ಆಕಸ್ಮಿಕ ಇದೆಲ್ಲ.
ಮಾಡಪ್ಪ,
ಹ್ಮ್ ಮರ ಒಳಗೆ
ಮಾಡು ದೀಪಿಕಾ.
ಅವ್ರು ಮಾಡ್ಲಿ, ಪಾಪು ಎತ್ಕೊಂಡಿದ್ದೆ
ಬನ್ನಿ. ಎಲ್ಲಿ ಮಾಡಿದ್ರು ಶಿವಪ್ಪನೇ.
ಅಷ್ಟೇ.
ಅಲ್ಲೂ ಅತ್ಯಾ ಹೋಗು, ಆಂಜನೇಯ ಅವನೇ, ಅಲ್ಲೂ ಶಿವಪ್ಪ ಅವನೇ, ಅಲ್ಲೂ ಶಿವಪ್ಪನವನೇ, ಎಲ್ಲ ಕಡೆನೂ ಶಿವಪ್ಪನೇ ಅವನೇ. ಏನ್ ಹೇಳ್ತೀಯ, ತಿರುವಣ್ಣಾಮಲೈ ಒಳಗೆ ಒಂಬತ್ತು ಲಿಂಗ ಇದೆ ಅಂತೆ.
ಹಾ
ಆ ಬೆಟ್ಟ ಸುತ್ತಬೇಕಾದ್ರೆ ಆರು ಅವರ್ ಬೇಕು.
ಹಾ.
ತಿರುವಣ್ಣಾಮಲೈ ಬರೋ ವಾರ.
ಎಲ್ಲ ಕಡೆ ರಶ್ ಆಗಿರೋದ್ರಿಂದ ನಿಧಾನಕ್ಕೆ ಹೋಗೋಣ, ಒಬ್ಬೊಬ್ರೇ ಮಾಡಿ ಅಂತ ಅನ್ಬಿಟ್ಟು ನಿಧಾನಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಆ ಇವ್ರು ಪೂಜೆ ಮಾಡ್ತಾ ಇದ್ರಲ್ವಾ ನೋಡಿ, ಹಿಂದೆ ಬರೋರ್ಗೆ ಪಾಪ ಹಿಂಗ್ ಮಾಡ್ತಾ ಹಿಂದಕ್ಕೆ ಹಿಂಗ್ ಅನ್ಬಿಟ್ರು. ಅದು ಇದ್ರಲ್ಲಿ ಗಂಧದ ಕಡ್ಡಿ ಕಣ್ಗೆನೆ ಸುಟ್ಬಿಟ್ರು ಅವ್ರು. ಪಾಪ ಅವ್ರಿಗೆ ಎಷ್ಟು ಉರಿತಾ ಇತ್ತು ಅಂತಂದ್ರೆ ಪಾಪ ಬೇಜಾರಾಗೋಯ್ತು. ಪೂಜೆ ಮಾಡಕ್ ಬಂದಾಗ ಹಿಂಗ್ ಆಗ್ಬಿಟ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಆ ಹಂಗಾಗಿ ನಿಧಾನಕ್ಕೆ ಒಬ್ಬೊಬ್ರೇ ಮಾಡ್ಕೊಂಡ್ ಬನ್ನಿ, ನನ್ ಮಗು ಎತ್ಕೊಂಡಿದ್ದೀನಲ್ವಾ, ಒಬ್ಬೊಬ್ರೇ ಎತ್ಕೊಳ್ಳಿ, ಆಮೇಲೆ ಒಬ್ಬೊಬ್ರೇ ಮಾಡಿದ್ರಾಯ್ತು ಅಂತ ಅನ್ಬಿಟ್ಟು ಆ ನಿಧಾನಕ್ಕೆ ಮೊದ್ಲು ದೀಪಿಕಾ ಮಾಡಿ, ಆಮೇಲೆ ನಮ್ಮ ಆಶಮ್ಮ ಕೂಡ ಮಾಡಿ, ಆಮೇಲೆ ನಾನ್ ಮಾಡಿ, ರಶ್ಮಿ ಮಾಡಿ, ಎಲ್ಲರೂ ಕೂಡ ನೀಟಾಗಿ ಪೂಜೆ ಮಾಡಿ ಅದೇ ಆರತಿನ ತಗೊಂಡೋಗಿ ಇಲ್ಲಿ ನಾಗರಕಲ್ಲಿದೆ ಅದಕ್ಕೆಲ್ಲ ಪೂಜೆ ಮಾಡಿ ಆ ಇದ್ ಮಾಡ್ಕೊಂಡ್ವಿ. ತುಂಬಾ ತುಂಬಾ ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ ಸೇರಿ ಪೂಜೆ ಮಾಡ್ಬೇಕಾದ್ರೆ ಒಂದು ವೈಬ್ರೇಷನ್ ಇರುತ್ತಲ್ವಾ, ಅದಂತೂ ತುಂಬಾ ಚೆನ್ನಾಗಿತ್ತು. ಮನ್ಸ್ಗೊಂಥರ ಖುಷಿ ಆಯ್ತು ಅಂತ ಹೇಳ್ಬೋದು. ಇದು ಬನ್ನಿ ಮರ, ಬನ್ನಿ ಮರದ ಹತ್ರನೂ ಪೂಜೆ ಎಲ್ಲ ಚೆನ್ನಾಗ್ ಆಗ್ತಾ ಇತ್ತು.
ನಮ್ಗೆ ಪೂಜೆ ಮಾಡ್ಬೇಕಾದ್ರೆ ಮಂತ್ರಗಳೇ ಬರ್ಬೇಕು ಅಂತ ಏನಿಲ್ಲ, ಓಂ ನಮಃ ಶಿವಾಯ ಅಂತ ಹೇಳಿದ್ರೆ ಸಾಕು, ಆ ಶಿವ ಒಲಿತಾನೆ ಅಂತ ಹೇಳ್ತಾರೆ. ಆ ಇಲ್ಲಂತೂ ಆ, ಒಂಥರ ಹೆಂಗೆ ಅಂತಂದ್ರೆ ವೈಬ್ರೇಷನ್ ಎಷ್ಟ್ ಚೆನ್ನಾಗಿತ್ತು ಅಂತಂದ್ರೆ ಎಲ್ಲಾ ಕಡೆ ದೀಪ ಅಂಟಿಸಿದಾರಲ್ವಾ. ನಾವು ಬೆಲ್ಲದ ಆರತಿ ಕೂಡ ಮಾಡಿದ್ವಿ. ಆಮೇಲೆ ಈ ತರ ಪೂಜೆಗೆ ಎಲ್ಲ ಮಾಡ್ಕೊಂಡ್ವಿ. ನಿಧಾನಕ್ಕೆ ಮಾಡೋಣ, ಏನ್ ಅರ್ಜೆಂಟ್ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ನಿಧಾನಕ್ಕೆನೆ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಪ್ರಸಾದನು ಕೂಡ ಅವ್ರ ಕೈಲಾದಷ್ಟು ಲಡ್ಡು ಇರ್ಬೋದು, ಆಮೇಲೆ ದೇವಸ್ಥಾನದಲ್ಲಿ ಪ್ರಸಾದ ಸಿಕ್ತು. ಆಮೇಲೆ ಎಲ್ಲಾ ಕಡೆನೂ ತುಂಬಾ ಚೆನ್ನಾಗ್ ಆಗ್ತಾ ಇತ್ತು. ಎಲ್ಲಾ ಕಡೆ ತೋರಿಸ್ತೀನಿ ನಿಮ್ಗೆ. ಆಮೇಲೆ ಇದು ಪೂರ್ತಿ ವಿಡಿಯೋನ ನಿಜವಾಗ್ಲೂ ನಮ್ಮ ರಶ್ಮಿ ಎಷ್ಟು ನೀಟಾಗಿ ವಿಡಿಯೋ ಮಾಡಿದಾಳೆ ಅಂದ್ರೆ, ನನ್ಗೆ ಫೋನು ನಾನು ಹೋದಾಗ ಅವಳು ಇಸ್ಕೊಂಡಿದ್ದು, ಪಾಪ ಬರ್ಬೇಕಾದ್ರೆ ಕೊಟ್ಟಿದ್ದಾಳೆ. ಅವಳು ಮತ್ತೆ ದೀಪಿಕಾ ಇಬ್ರೇನೆ ಈ ವಿಡಿಯೋ ಎಲ್ಲ ತೆಗ್ದಿದ್ದಾರೆ. ಎಷ್ಟು ಚೆನ್ನಾಗ್ ತೆಗ್ದಿದ್ದಾರೆ ಅಂತ ಅನ್ನಿಸ್ತು. ನಾನಾಗಿದ್ರೆ ಒಂದೊಂದ್ ಅಲ್ಲಲ್ಲೇ ಕ್ಲಿಪ್ಪಿಂಗ್ ತೆಗ್ದ್ಬಿಟ್ಟು ಬಿಟ್ಬಿಡ್ತಾ ಇದ್ದೆ.
ಬರೀ ಮಮ್ಮಿ ಮಾಡ್ಕಪ್ಪ, ಕೈ ಮಗ್.
ಆ ನೀವು ನೋಡಿದೀರಾ ಎಷ್ಟು ನೀಟಾಗಿ ಮಾಡಿದಾಳೆ ಅಂದ್ರೆ, ಇಬ್ರು ಸೇರಿ ಪಾಪ ಆ ವಿಡಿಯೋನ ಮಾಡ್ಕೊಂಡಿದ್ರು. ಹಂಗಾಗಿ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದಕ್ಕೆ ಇದ್ರಲ್ಲಿ ನಂದು ಯಾವ್ದು ಕ್ರೆಡಿಟ್ಸು ಇಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇಬ್ರು ಕೂಡ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ರು. ಲಾಸ್ಟ್ ಅಲ್ಲಿ ನೋಡಿದಾಗ ತುಂಬಾನೇ ಖುಷಿ ಆಯ್ತು ನನ್ಗೆ. ಇವನಂತೂ ಪಿಣಿ ಪಿಣಿ ಅಂತ ಕಣ್ಬಿಟ್ಕೊಂಡು ಪಾಪ ನನ್ನ ಹತ್ರ ರಶ್ಮಿ ಹತ್ರ ಬಿಟ್ರೆ ಇನ್ ಯಾರ ಹತ್ರನೂ ಹೋಗಲ್ಲ ಅವನು. ಹಂಗಾಗಿ ಏನಾದ್ರೂ ಕೊಡ್ಸಿದ್ರೆ ಮಗು ಒಂಚೂರು ಸೌಂಡು ಮಾಡಲ್ಲ, ಏನು ಮಾಡಲ್ಲ. ತುಂಬಾ ಚೆನ್ನಾಗಿ ಎಲ್ಲ ಆಯ್ತು. ಇನ್ನು ನಮ್ಮ ಧನ್ವಿಗೆ ಗೆಜ್ಜೆ ತಗೊಬೇಕಾಯ್ತು, ಅದೊಂದು ಇತ್ತು. ಹಂಗಾಗಿ ಇಬ್ರನ್ನು ಕೂಡ ಅಮ್ಮನ ಹತ್ರನೇ ಬಿಟ್ಬಿಟ್ಟು ಬಂದಿದೀವಿ ಅನ್ನೋ ಒಂದು ಇದು ಕೂಡ ಇತ್ತು. ಹ್ಮ್ ಹೆಂಗೋ ಮ್ಯಾನೇಜ್ ಮಾಡಿದ್ದಾರೆ ನಮ್ಮಮ್ಮ ಇಬ್ರುನು. ಇವಾಗ ಪೂಜೆ ಎಲ್ಲ ಮಾಡಿ ಆ, ಮೂರ್ ಸುತ್ತು ಬನ್ನಿ ಮರ ಎಲ್ಲ ಸುತ್ತಿ ಆಮೇಲೆ ಆ ಆ ದೀಪನ ತಗೊಂಡು ಆ, ಇನ್ನ ನಾಗರಕಲ್ಗೆಲ್ಲ ಹೋಗ್ಬೇಕಲ್ವಾ. ಹಂಗಾಗಿ ಇವನಂತೂ ಈ ಸಲ ಬರ್ಲೇ ಇಲ್ಲ. ಹಂಗೇನು ರಶ್ಮಿ ಅವ್ನ ಎತ್ಕೊಂಡೇ ಮಾಡ್ತಾ ಇದಾರೆ. ಮಗು ಎತ್ಕೊಂಡ್ ಮಾಡಕ್ ಆಗಲ್ಲ ಈ ತರ ಪೂಜೆಗಳನ್ನ, ಏಕೆಂದ್ರೆ ಬಗ್ಗಿ ಮಾಡೋದ್ರಿಂದ ಆ ಒಂಚೂರು ಹಂಗೆ ಹಿಂಗೆ ಆದ್ರೆ ದೀಪ ಇದಾಗ್ಬಿಡುತ್ತೆ. ಹಂಗೂನು ಅವ್ನ್ ಬರ್ಲಿಲ್ಲ ಅಂತ ಅನ್ಬಿಟ್ಟು ಆ ಅವನ್ನ ಎತ್ಕೊಂಡು ಹಂಗೇನೆ ಮಾಡ್ತಾ ಇದ್ರು. ನೋಡಿ ಹೆಂಗ್ ನೋಡ್ತಾ ಇದ್ದಾನೆ ಅವನು. ಹ್ಮ್ ಪೂರ್ತಿಯಾಗಿ ಇದಾದ ನಂತರ ಇಲ್ಲಿ ಆ ನಾವು ಎಣ್ಣೆ ತಗೊಂಡೋಗಿದ್ವಲ್ವಾ, ಇದನ್ ಬೇರೆ ತಗೊಂಡ್ಬಿಟ್ಟಿದ್ವಿ ಅಂತ ಅನ್ಬಿಟ್ಟು ಆ ಎಣ್ಣೆನ ಆ, ಬೆಳಿಗ್ಗೆನೆ ಎಲ್ಲಾ ದೀಪಗಳನ್ನ ಉಣ್ಸಿದ್ರಲ್ವಾ, ಅದ್ರಲ್ಲಿ ಯಾವ್ದಾವ್ದು ಎಣ್ಣೆ ಖಾಲಿ ಆಗಿತ್ತು, ನಂದೋಗಿತ್ತು ದೀಪ, ಅದನ್ನೆಲ್ಲ ಕೂಡ ನಾವು ಅಂಟ್ಸೋಣ ಅಂತ ಅನ್ಬಿಟ್ಟು ಒಂದು ಕಾಲ್ ಲೀಟರ್ಗಿಂತ ಜಾಸ್ತಿನೇ ಇತ್ತು ಅಷ್ಟೇ ಎಣ್ಣೆನ ನಾನ್ ತಗೊಂಡೋಗಿದ್ದೆ. ಯಾಕೆಂದ್ರೆ ನಾನು ಒಬ್ಳೆ ಅಲ್ವಲ್ಲ, ದೀಪ ಮಾಡ್ಬೇಕು ಅಂತ ಅನ್ಸಿದ್ರೆ ಅವ್ರಿಗೆ, ಆಮೇಲೆ ಆಶ್ರಮ ಮಾಡ್ಬೇಕು ಅನ್ಸಿದ್ರೆ ಅವ್ರಿಗೆ ಎಣ್ಣೆ ಬೇಕಾಗುತ್ತೆ ಅಂತ ಅನ್ಬಿಟ್ಟು ಎಣ್ಣೆನ ಸ್ವಲ್ಪ ಜಾಸ್ತಿನೇ ತಗೊಂಡೋಗಿದ್ದೆ. ನೆಲ್ಲಿಕಾಯಿನ ಒಂದ್ ಐದು ತಗೊಂಡೋಗಿದ್ದೆ. ಆ ಹಂಗಾಗಿ ನೆಲ್ಲಿಕಾಯಿನೂ ಕೂಡ ವಾಪಸ್ ತರಬಾರ್ದು, ಎಣ್ಣೆನೂ ತರಬಾರ್ದು, ಬತ್ತಿನೂ ತರಬಾರ್ದು ಅಂತ ಹೇಳಿ ಆ ಅಕ್ಕಿನ ಏನ್ ಮಾಡ್ದೆ ಅಂತಂದ್ರೆ ಯಾರೋ ಬೇರೆಯವರು ಮಾಡಿದ್ರು ಆ ಎಲ್ಲ ತುಂಬಾ ಚೆನ್ನಾಗಿ, ಅದಕ್ಕೇನೆ ಅದ್ರೊಳಗಡೆನೆ ಅಕ್ಕಿನ ನಾನು ಸುರಿದ್ಬಿಟ್ಟೆ. ಯಾಕೆಂದ್ರೆ ಮನೆಗ್ ಮತ್ತೆ ನಾನು ಇದನ್ನ ಮಾಡ್ತೀನಂತ ಹೋದ್ಮೇಲೆ ಮತ್ತೆ ತರಬಾರ್ದಲ್ವಾ ಅಂತ ಹೇಳಿ. ಆ ಇದು ಇಲ್ಲಿ ನಾಗರಕಲ್ಲು ನೋಡ್ತಾ ಇದ್ರಲ್ವಾ, ಎಲ್ಲಾ ತರದ್ದು ನಾಗರಕಲ್ಲು ಇದೆ. ಹಂಗಾಗಿ ಪೂಜೆ ಮಾಡೋಣ ಅಂತ ಅನ್ಬಿಟ್ಟು ಮೇಲೋಗಿ ಎಲ್ಲಾ ದೀಪಗಳನ್ನು ಕೂಡ ಅಂಟಿಸಿದ್ವಿ. ಆಮೇಲೆ ಇಲ್ಲೂ ಕೂಡ ನಾವು ಪೂಜೆನ ಮಾಡ್ಕೊಂಡ್ವಿ. ಹರಳಿ ಮರ, ಎಲ್ಲದಕ್ಕೂ ಕೂಡ ನಾವು ಪೂಜೆನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿದೆ ಅಲ್ಲ, ಎಷ್ಟ್ ಚೆನ್ನಾಗಿದೆ ಗೊತ್ತಾ? ನೀವು ಒಂದ್ಸಲ ನೀವು ಮಲ್ಲೇಶ್ವರಮಲ್ಲಿ ಇದ್ರೆ ನೀವು ನೋಡಿರ್ತೀರಾ, ಅಥವಾ ನೋಡಿಲ್ಲ ಅನ್ನೋರು ಒಂದ್ಸಲಿ ಹೋಗಿ ನೋಡಿ. ಇವ್ರು ನೋಡಿ ನೂರ ಒಂದು ದೀಪನ ಅಂಟಿಸ್ತಾ ಇದ್ರು. ಇಲ್ಲಿ ಆ, ಪೂಜೆನ ಮಾಡ್ಕೋತಾ ಇದೀವಿ. ಎಲ್ಲ ಕಲ್ಗುನು ಮಾಡಿ ಈ ತರ ದೀಪಗಳನ್ನ ಅಂಟ್ಸೋಣ ಅಂತ ಅಂದ್ಬಿಟ್ಟು ಎಣ್ಣೆ ಎಲ್ಲ ಹಾಕಿ ಈ ತರ ದೀಪಗಳನ್ನ ಅಂಟಿಸ್ಕೊತಾ ಇದೀವಿ. ಒಂದೊಂದ್ ಕಡೆ ಒಬ್ಬೊಬ್ರು ಐದೈದು ಅಂಟ್ಸೋಣ ಅಂತ ಅಂದ್ಬಿಟ್ಟು ಎಲ್ಲದಕ್ಕೂನು ಬತ್ತಿ ಆ ಹಾಕಿ ಮತ್ತೆ ಎಣ್ಣೆ ಹಾಕಿ ಅಂಟ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ದೀಪಗಳನ್ನು ಕೂಡ ಅಂಟಿಸಿದ್ವಿ. ಅಂಟಿಸಿ ಮತ್ತೆ ಪೂಜೆ ಮಾಡಿ ಆ ಇಲ್ಲಿ ನಾವು ಏನು ಆ ಮುನ್ನೂರ ಅರವತ್ತೈದು ಬತ್ತಿ ಹಾಕಿದ್ವಲ್ಲ ಅದನ್ನೆಲ್ಲ ಕೂಡ ಇಲ್ಲಿ ಇಟ್ಬಿಟ್ಟು ಹ್ಮ್ ಬರೋಣ ಅಂತ ಅಂದ್ಬಿಟ್ಟು ಬಂದು ಇವಾಗ ಅಲ್ಲಿ ಪ್ರಸಾದ ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲೈನಲ್ಲಿ ಹೋಗ್ತಾ ಇದೀವಿ ಇವಾಗ.
ಹುಷಾರು ಹುಷಾರು, ನಿಧಾನಕ್ಕೆ ಹೋಗು. ನಿಧಾನ. ನಡೀರಿ ಹೋಗೋಣ.
ಕಿರಣ್ ಇಷ್ಟೊಂದು ಚೆನ್ನಾಗಿದೆ. ಸಖತ್ತಾಗಿ ಬರ್ತಾ ಇದೆ ಅದು ಅದು ಉರಿತಾ ಇದೆಯಲ್ಲ, ಚೆನ್ನಾಗಿದೆ.
ಈ ದೀಪಗಳನ್ನ ನೋಡ್ತಾ ಇದೀರಲ್ವಾ, ನಿಮ್ಗೆ ಏನ್ ಅನ್ಸ್ತಾ ಇದೆ? ನಿಮ್ಗೂ ಕೂಡ ಅಷ್ಟೇ ಖುಷಿ ಆಗ್ತಾ ಇದೆ ಅಂತ ಅನ್ಕೋತೀನಿ. ಯಾಕೆಂದ್ರೆ ಇದ್ ನೋಡ್ತಾ ಇದ್ರೇನೆ ಏನೋ ಒಂಥರ ಖುಷಿ ಆಗ್ತಾ ಇತ್ತು ಅಲ್ಲೂನು. ಆಗ ನಮ್ಮ ಲೈನ್ ಅಲ್ಲಿ ನಿಂತಿದ್ರಲ್ಲ ಅವರು ಹೇಳ್ತಾ ಇದ್ರು ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ, ಆ ಫೋನ್ ಒಳಗಡೆನೆ ನೋಡೋದಕ್ಕೂ ಚೆನ್ನಾಗಿದೆ, ಆಮೇಲೆ ಲೈವ್ ಅಲ್ಲಿ ನೋಡೋದಕ್ಕೂ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ಅಂತ ಅನ್ಬಿಟ್ಟು ನಿಮ್ಗೂ ಅಷ್ಟೇ ಖುಷಿ ಆಗಿರುತ್ತೆ ನನ್ನ ಸಿಸ್ಟರ್ಸ್ಗೆ ಅಂತ ನಾನ್ ಅನ್ಕೊಂಡು <laughs> ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ದೀಪಗಳು ಗೊತ್ತಾ, ಇದು ದೇವಸ್ಥಾನದ ಒಳಗಡೆ ಬಿಟ್ಟಿಲ್ಲ, ಆವರಣದಲ್ಲಿ ಈ ತರ ದೀಪಗಳನ್ನ ಅಂಟ್ಸೋದಕ್ಕೆ ಎಲ್ಲಾ ಕಡೆ ನಮ್ಗೆ ಅವಕಾಶನ ಮಾಡ್ಕೊಟ್ಟಿದ್ರು. ಆ ಇದೆಲ್ಲ ಪೂಜೆ ಆ ಶಿವನ್ಗೆ ತಲುಪಿದೆ ಅನ್ಕೊಂಡಿದೀನಿ.
ಫೋಟೋ ತೆಗಿಯಕ್ಕೆ ಹಂಗೆ ಚೆನ್ನಾಗಿ ಬರ್ತೀನಿ. ಕ್ಲಿಕ್ ಮಾಡು ಪಕ್ಕದಲ್ಲಿ ಕೆಳಗಡೆ.
ಪ್ರಸಾದ ಕೊಟ್ರು, ಇಸ್ಕೊಂಡು ಬಂದಿದೀನಿ. ಖುಷಿ ಆಗ್ತಾ ಇದೆ ಇವತ್ತು.
Hi all, welcome back to my channel. ನಾವು ಇವತ್ತು Karthika Somavara ಆಗಿರೋದ್ರಿಂದ ಇಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ಚೆನ್ನಾಗಿದೆ ಟೆಂಪಲ್ಲು, ಎಷ್ಟು ವೈಬ್ರೇಷನ್ ಇದೆ ಅಂತೆ. ಅಪ್ಪ ದೇವ್ರನ್ನ ನೋಡಿ ಎರಡು ಕಣ್ಣು ಸಾಕಾಗ್ತಿಲ್ಲ. ಏನು ರಶ್ಮಿ ಯಾವಾಗಲೂ ಇದನ್ನೇ ಹೇಳ್ತಾಳೆ ಅಂತ ಅಂತೀರಾ, ಇನ್ನೇನು ಹೇಳೋದು ನನಗೆ ಗೊತ್ತಿಲ್ಲ. ಅಷ್ಟು ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ, ಅಷ್ಟು ಖುಷಿ ಆಯಿತು ಅಂತಲೇ ಹೇಳ್ಬೋದು. ತೋರಿಸ್ತೀನಿ ಬನ್ನಿ.
ತೆಗಿ ಇವಾಗ.
ಎಲ್ಲರೂ
ಅದೇನ್ ತೆಗಿತೀಯ? ಕರೆಕ್ಟ್ ತೆಗಿತಾಳೆ.
ಹಾಂ
ದೀಪನ ಕೊಟ್ರಲ್ವಾ ಆ ಚಿಕ್ಕ ಹುಡ್ಗಿ, ಅವ್ರಿಗೆ ಒಂದ್ ಫೋಟೋ ತೆಗಿಯಮ್ಮ ಅಂತ ಕೊಟ್ವಿ. ಹಂಗಾಗಿ ಫೋಟೋ ತೆಗ್ದಿಲ್ಲ, ವಿಡಿಯೋನೇ ಮಾಡ್ಬಿಟ್ಟಿದ್ರು ಅವರು. ಹಂಗಾಗಿ ಅದನ್ನೇ ನಾನು ಇಲ್ಲಿ ಹಾಕ್ತಾ ಇದ್ದೀನಿ.
ಹೆಂಗಿತ್ತು ಅಂತಂದರೆ
ಜೋರಾಗಿ ಹೇಳ್ಬೇಕು ನೀನು, ಎಲ್ಲಾದ್ರೂ ಕೇಳ್ಸಲ್ಲ.
ದೇವಸ್ಥಾನಕ್ಕೆ ಹೋಗಿ ಒಂಥರ ಪಾಸಿಟಿವ್ ಎನರ್ಜಿ, ಏನು ಹೇಳೋದು ಯಪ್ಪ, ಅಷ್ಟು ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ ನಂಗಂತೂ. ಅಲ್ಲಿ ಏನದು ನಾಗರ ಕಲ್ಗಳು ಎಷ್ಟು ಇದೆ ಅನ್ನೋ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಇರ್ಲಿಲ್ಲ, ಇವಾಗ ಹೊಸ್ದಾಗಿ ಮಾಡಿದಾರೆ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಖುಷಿ ಆಯ್ತು. ಅದೊಂದು ಇಲ್ಲ ಇಲ್ಲ ಬಂದಿಲ್ಲ, ಇವತ್ತೇ ಬಂದಿರೋದು.
ಅವತ್ತಿಂದ ಬಂದಿರ್ಲ್ವಾ ನೀನು?
ಅವತ್ತಿಂದನೂ ಇದೆ.
ಅವತ್ತಿಂದ ಬಂದಿರ್ಲಿಲ್ಲ, ಇವತ್ತೇ ಮತ್ತೆ ಸೋಮವಾರ ದೇವಸ್ಥಾನಕ್ಕೆ ಬಂದಿರೋದು ತುಂಬಾ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ ಆಗಿದೆ.
ಹಾ, ನೀನ್ ಹೇಳ್ ದೀಪು, ಹೆಂಗ ಅನಿಸ್ತು
ಎಲ್ರ ಜೊತೆ ಬಂದಿರೋದು ಇನ್ನೂ ಖುಷಿ ಆಗುತ್ತೆ.
ಇವ್ರಿಬ್ರು ಹೇಳ್ಬಿಟ್ರು, ನಾನಿನ್ನೇನ್ ಹೇಳಿ.
ನಿಮ್ಗೆ ಹೆಂಗ ಅನಿಸ್ತು?
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ನೋಡಿ ಒಂದ್ ಪೂಜೆ ಮಾಡಿ ಎಲ್ಲ ಇಷ್ಟ ಆಯ್ತು.
ಅಷ್ಟು ಪೀಸ್ಫುಲ್ ಆಗಿ ಎಲ್ಲ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡು ಒಂಥರ.
ನೆಮ್ಮದಿಯಾಗಿತ್ತು.
ಪ್ರಸಾದ ತಿಂದಿದ್ದು ಇನ್ನೂ
ಆ ಪ್ರಸಾದ ಅಂತೂ ಸಖತ್ತಾಗಿತ್ತು, ಸೂಪರ್ ಆಗಿತ್ತು.
ಸಖತ್ ಟೇಸ್ಟಿ ಆಗಿತ್ತು, ಸಖತ್ ಟೇಸ್ಟಿ ಆಗಿತ್ತು.
ಅಂತೂ ಸೂಪರ್.
ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು.
Hi all, welcome back to my Geetha Madhu Kitchen channel. ಚೆನ್ನಾಗಿ ಬರುತ್ತೆ ಕಾಕಕ ನಿಜ.
ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಪರಿಗೆ ಪ್ರಸಾದ ಸಾಕಾಗ್ಲಿಲ್ಲ, ಅವನ್ಗೆ ಕೇಸರಿ ಭಾತ್ ಒಂದೇನೆ.
ಕೇಸರಿ ಬಾತ್ ಕೇಸರಿ ಬಾತ್ ಒಂದೇ ಅವ್ನು ತಿಂದಿದ್ದು, ಬಟ್ ಆದ್ರೆ ಎಲ್ಲ
ಸಕ್
ನಮಗೂ ಫಸ್ಟ್ ಫಸ್ಟ್ ಅದೇ ಇಷ್ಟ
ಗೀತಕ್ಕನು ಸ್ವಲ್ಪ ಕೊಟ್ಟರು, ಅದು ಸಾಕಾಗಿಲ್ಲ.
ಸಖತ್ ಇಷ್ಟ ಆಯ್ತು.
ಆಗೋಯ್ತು, ಅದೇ
ಹ್ಮ್
ನಾವು ಫಸ್ಟ್ ಫಸ್ಟ್ ಎಲ್ಲ ತಿಂದ್ಬಿಟ್ಟಿದ್ದು.
ಹೋಗ್ಬಿಡ್ತು ನಮ್ಗೆ.
ತುಂಬಾ ಇಷ್ಟ ಆಯ್ತು.
ನೋಡಿ ಹಾಯ್ ಮಾಡ್ತಾ ಇದ್ದಾನೆ.
ಪ್ರಸಾದನೂ ಚೆನ್ನಾಗಿತ್ತು, ದೇವ್ರಿಗೆ ಪೂಜೆ ಮಾಡಿದ್ದು ಚೆನ್ನಾಗಿತ್ತು, ಒಂಥರ
ಒಂಥರ ಪೀಸ್ಫುಲ್ ಮೈಂಡ್, ಒಂಥರ ಚೆನ್ನಾಗಿತ್ತು.
ಎಲ್ಲ ಅಷ್ಟು ಜನ ನೋಡಿ ಇನ್ನೂ ಖುಷಿ ಆಯ್ತು.
ಖುಷಿ ಆಯ್ತು. ಆಮೇಲೆ ನನ್ ನಾಲ್ಕ್ ಜನ ಈ ತರ ಬಂದೇ ಇರ್ಲಿಲ್ಲ ನಾನು ಯಾವಾಗ್ಲೂನು. ಈ ತರ ಬಂದಿದ್ದು ಇನ್ನ ಖುಷಿ ಆಯ್ತು ನಂಗೆ. ಮಧು ಸರ್ ಜೊತೆ ಯಾವಾಗ್ಲೂ ಬಂದಾಗ ಆಯ್ತಾ ಹ್ಮ್ ಬಾ ಅಂತ ಇರ್ತಾರಲ್ವಾ, ಇವತ್ ಫುಲ್ ಫುಲ್ ಖುಷಿ ಆಯ್ತು.
ಅಣ್ಣ ಬೈತಾರೆ ಇರೋ ನಿಂಗ್ ನೋಡಿದ್ರೆ ವಿಡಿಯೋ ನೋಡಿದ್ರೆ.
ಇವಾಗ ಆ ಇಲ್ಲೇ ಗಂಗಮ್ಮ ಟೆಂಪಲ್ಗೆ ಹೋಗ್ಬಿಟ್ಟು ಆಮೇಲೆ ನಮ್ಮ ಪಾಪುಗೆ ಗೆಜ್ಜೆ ತರೋಣ ಅಂತ ಅನ್ಕೊಂಡಿದೀವಿ. ಅದ್ ತಗೊಂಡು Lalitha Gold Palace ಗೆ ಹೋಗಿ ಗೆಜ್ಜೆ ತಗೊಂಡು ಹೊರಡ್ಬೇಕು. ನಮ್ ಧನ್ವಿನ ಅಲ್ಲೇ ಬಿಟ್ಬಿಟ್ಟು ಬಂದಿದೀವಿ, ಬನ್ನಿ ಹೋಗೋಣ.
See you ಬಂದ್ಲಮ್ಮ.
ಹ್ಮ್ ಬಾ.
ಶಿವನ ದೇವಸ್ಥಾನ ಪಕ್ಕದಲ್ಲೇ ಇರುವಂತ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಆಲ್ರೆಡಿ ಟೈಮ್ ಆಗ್ಬಿಟ್ಟಿತ್ತು, ಹಂಗಾಗಿ ಕ್ಲೋಸ್ ಆಗ್ಬಿಟ್ಟಿತ್ತು. ಸರಿ ಅಂತ ಅಂದ್ಬಿಟ್ಟು ಆ ಗೋಪುರಕ್ಕೇನೆ ಬೆ ದೀಪ ಬೆಳಗೋಣ ಅಂತ ಅಂದ್ಬಿಟ್ಟು ಬೆಳಗ್ಬಿಟ್ಟು ನಾವು ಹೋಗಿದ್ದು ಗಂಗಮ್ಮ ಟೆಂಪಲ್ಗೆ ಹೋದ್ವಿ. ಗಂಗಮ್ಮ ಟೆಂಪಲ್ ಅಲ್ಲಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅಮ್ಮನವ್ರನ್ನ ನೋಡೋದೇ ಒಂದ್ ಖುಷಿ, ಅಷ್ಟು ಯಾವಾಗ್ಲೂ ಕಳ್ಕಳಿಯಾಗಿ ಇರ್ತಾರೆ ಅವರು. ಹಂಗಾಗಿ ಅಲ್ಲಿಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಮತ್ತೆ ನಾವು ನಂದಿಗೆ ಹೋದ್ವಿ. ನಂದಿನಲ್ಲಿ ಬಾಗ್ಲು ಹಾಕ್ಬಿಟ್ಟಿದ್ರು, ಅಂದ್ರೆ ಗೇಟ್ ಮಾತ್ರ ಲಾಕ್ ಮಾಡಿದ್ರು. ಆಮೇಲೆ ಇನ್ನೊಂದ್ ಕಡೆಯಿಂದ ಬರ್ಬೋದು ನೋಡಿ ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಅಲ್ಲಿಗೆ ಹೋಗಿ ಆ ದರ್ಶನ ಮಾಡಿದ್ವಿ. ಅಲ್ಲಿನೂ ಕೂಡ ನಮ್ ಪರಿ ತುಂಬಾ ಚೆನ್ನಾಗ್ ಆಟ ಆಡ್ತಾ ಇದ್ದ. ಯಾಕೆಂದ್ರೆ ಆಮೆಗಳೆಲ್ಲ ಇದೆಯಲ್ಲ, ಫಿಶು ಆಮೆ ಎಲ್ಲ ಇದೆಯಲ್ಲ, ಅದೆಲ್ಲ ನೋಡ್ಕೊಂಡು ಆಟ ಆಡ್ತಾ ಇದ್ದ ತುಂಬಾ ಚೆನ್ನಾಗಿ. ಇವಾಗ ಗಂಗಮ್ಮ ಟೆಂಪಲ್ಗೆ ಹೋಗಿದೀವಿ. ಗಂಗಮ್ಮ ಟೆಂಪಲ್ ಅಲ್ಲಿ ಆ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯ್ತು. ಅಲ್ಲೂ ಒಂದ್ ಹತ್ತು ನಿಮಿಷ ಕೂತ್ಕೊಂಡಿದ್ವಿ ಎಲ್ಲಾರುನು. ಆ ಅಮ್ಮನವ್ರನ್ನ ಇನ್ನೊಂದ್ ಪಕ್ಕದಲ್ಲಿ ಇಟ್ಟಿದಾರಲ್ಲ ಎಡಗಡೆ, ಅದು ನೋಡೋದೇ ಒಂದ್ ಖುಷಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ರಲ್ವಾ, ಅಯ್ಯಪ್ಪ ಅವ್ರನ್ನ ನೋಡ್ತಾ ಇದ್ರೇನೆ ಏನೋ ಎದ್ ಬಂದ್ಬಿಡ್ತಾರೆ ಅನ್ನೋ ತರನೇ ಇದೆ. ಆ ನೋಡಿ ಇವಾಗ ಇಲ್ಲಿ ಬಂದು ಈಚೆಗಡೆನೂ ಕೂಡ ಅಷ್ಟೇ ಚೆನ್ನಾಗಿದೆ, ಅಂಬಾರಿ ಒಳಗಡೆ ಕೂತ್ಕೊಂಡಿರೋ ತರ ಅನ್ಸುತ್ತಲ್ವಾ. ಆ ಇವಾಗ ನೋಡ್ಕೊಂಡು ಇಲ್ಲಿಂದ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಟ್ವಿ. ಹೊರಟು ನಾವು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡಿದ್ವಿ. ಆಮೇಲೆ ಟೈಮ್ ಆಗ್ಬಿಡುತ್ತೆ, ಹನ್ನೆರಡುವರೆ ಒಂದ್ ಗಂಟೆಗಲ್ವಾ ಕ್ಲೋಸು.
Kaadu Mallikarjuna ದೇವಸ್ಥಾನ ಟೆಂಪಲ್ ದರ್ಶನ.
ಇವತ್ತು ಕಾರ್ತಿಕ್ ಲಾಸ್ಟ್ನೇ ಕಾರ್ತಿಕ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡಿದ್ರು ಅನ್ಸ್ ಅನ್ಸುತ್ತೆ ನನ್ಗೆ.
ಗಂಗಮ್ಮ ಟೆಂಪಲ್, ಗಂಗಮ್ಮ ಟೆಂಪಲ್ ಗಂಗಮ್ಮ ಟೆಂಪಲ್ ಪಕ್ಕದಲ್ಲೇ ಇದೆ. ಅಲ್ಲಿ ಬಂದ್ವಿ.
ಹಂಗಾಗಿ ಒಂದ್ ಗಂಟೆ ಒಂದೂವರೆ ಒಂದೂವರೆ ಆದ್ರೂನು ಓಪನ್ ಇತ್ತು ನಂದಿ ದೇವಸ್ಥಾನ.
ಅಲ್ಲಿ ಕ್ಲೋಸಿಂಗ್ ಟೈಮ್ ಆಗೋಯ್ತು, ಕ್ಲೋಸ್ ಮಾಡಿದ್ರು. ಇಲ್ಲಿ ನಾವು ಏನ್ ನಂಬಿದ್ದೀವಿ ಹೇಳ್ಬಿಟ್ಟು ಫುಲ್ಲು ಖುಷಿ.
ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಗಂಗಮ್ಮ ಟೆಂಪಲ್ ಅಲ್ಲಿ ಸಾಂಗ್ಸ್ ನ, ದೇವ್ರ ಸಾಂಗ್ಸ್ ನ ಹಾಕಿರ್ತಾರಲ್ವಾ, ಅದನ್ನೆಲ್ಲ ನಾವು ಇದ್ರಲ್ಲಿ ಹಾಕಂಗಿಲ್ಲ. ಹಂಗಾಗಿ ಇಲ್ಲಿ ಆ ವಾ ರಶ್ಮಿ ಮತ್ತೆ ದೀಪು ಮಾತಾಡೋದನ್ನೆಲ್ಲ ನಾನು ಇಲ್ಲಿ ಮ್ಯೂಟ್ ಮಾಡಿದ್ದೀನಿ. ಆ ಇವಾಗ ಹೊರಟಿದೀವಿ ಆ ನಾವು ಇದಕ್ಕೆ ಏನು ನಂದಿ ಟೆಂಪಲ್ಗೆ ಹೋಗಿದೀವಿ. ಇಲ್ಲಂತೂ ಗೊತ್ತಲ್ವಾ ಎಷ್ಟು ಪೀಸ್ಫುಲ್ ಆಗಿರುತ್ತೆ ಒಳಗಡೆ ಅಂತ, ಒಂಥರ ತಣ್ಣಗಿರುತ್ತೆ. ಮೆಡಿಟೇಷನ್ ಮಾಡಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಲ್ಲೇನೆ ಈಚೆಗಡೆ ಕೈ ಮುಕ್ಕೊಳ್ಳೋಣ ಅಂತ ಮುಕ್ಕೊಂತಾ ಇದ್ವಾ, ಅಷ್ಟ್ರಲ್ಲಿ ತಡಿ ಇದು ಇಲ್ಲಿಂದಾನೆ ಆರತಿ ಬೆಳಗೋಣ ಅಂತ ಅಂದ್ಬಿಟ್ಟು ಬೆಳಗ್ತಾ ಇದೀವಿ. ಆ ಬೆಳಗ್ಬಿಟ್ಟು ಆ ಮೂರು ಜನ ಮಾಡಿದ್ವಿ. ಆಮೇಲೆ ಏನಾಯ್ತು, ಆ ಇನ್ನೊಂದ್ ಸೈಡಿಂದ ಅವರು ಇದ್ರಲ್ವಾ, ಇನ್ನೊಂದ್ ಸೈಡಿಂದ ಬಿಡ್ತೀವಿ ಅಂತ ಅಂದ್ರು. ಹಂಗಾಗಿ ಸರಿ ಅಂತ ಅನ್ಬಿಟ್ಟು ಇಲ್ಲಿ ಆರತಿ ಮಾಡಿ ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಆಮೇಲೆ ನಾವ್ ಇನ್ನೊಂದ್ ಸೈಡಿಂದ ಹೋಗಿ ಆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಆ ಅಲ್ಲೂ ಕೂಡ ಸ್ವಲ್ಪ ಹೊತ್ತಿದ್ವಿ. ಸ್ವಲ್ಪ ಹೊತ್ತಿದ್ದು ಬಂದ್ವಿ. ತುಂಬಾ ಚೆನ್ನಾಗಾಯ್ತು ಈ ಸಲ ಪೂಜೆನೂ ಚೆನ್ನಾಗಾಯ್ತು. ತುಂಬಾ ಜನ ರಶ್ ಇತ್ತು, ಆದ್ರೂ ಪರವಾಗಿಲ್ಲ. ಆ ಯಾವ್ದೇ ರೀತಿ ಅರಿಬರಿ ಇಲ್ದೇನೆ ತುಂಬಾ ಚೆನ್ನಾಗಿ ಪೂಜೆನ ಮಾಡ್ಕೊಂಡು ಅಲ್ಲಿಂದ ಬಂದ್ವಿ. ಬಂದು ಇವಾಗ ಆ ಇದಕ್ ಹೋಗ್ಬೇಕು, Lalitha Gold Palace ಗೆ. ಆ ಬೆಳ್ಳಿ ತಗೋಬೇಕು ಅಂತ ಅನ್ಬಿಟ್ಟು ಅಲ್ಲೇ ಹೋಗೋಣ ಅಂತ ಅನ್ಬಿಟ್ಟು ಎರಡ್ ಮೂರ್ ಕಡೆ ವಿಚಾರಿಸಿದ್ವಿ ನಾವು. ಅಂದ್ರೆ ಬೇರೆ ಗೋಲ್ಡ್ ಶಾಪಲ್ಲೆಲ್ಲ ವಿಚಾರಿಸಿದ್ವಿ. ಆಮೇಲೆ ವೇಸ್ಟೇಜು, ಮೇಕಿಂಗ್ ಚಾರ್ಜು ಅದು ಇದು ಎಲ್ಲ ಹಾಕ್ತಾರಲ್ವಾ, ಇಲ್ಲಿ ಯಾವುದೇ ರೀತಿ ನಾವು ಇದ್ ಮಾಡಂಗಿಲ್ಲ, ಬಾರ್ಗೇನ್ ಮಾಡಂಗಿಲ್ಲ. ಅವರು ಏನ್ ಪ್ರೈಸ್ ಇರುತ್ತೆ ಅದೇ ಇರುತ್ತೆ. ಹಂಗಾಗಿ ಹೋಗೋಣ ಅಂತ ಅನ್ಬಿಟ್ಟು ಅಲ್ಲಿಗೆನೆ ನಾನು ಅಲ್ಲೇನೆ ಇದೆಲ್ಲ ತಗೊಂಡಿರೋದ್ರಿಂದ ನಮ್ಮ ದೀಪು ಒಂದು ಎಷ್ಟು ಒಂದು ಮೂರ್ನಾಲ್ಕು ತಿಂಗಳಿಂದ ಅನ್ಕೋತಾನೇ ಇದ್ಲು, ಮಕ್ಳಿಗೆ ಗೆಜ್ಜೆ ತಗೋಬೇಕು ಗೆಜ್ಜೆ ತಗೋಬೇಕು ಅಂತ ಅನ್ಬಿಟ್ಟು. ಇವತ್ತು ಅದು ದೊಡ್ಡ ಧನ್ವಿಗ್ ಸಿಗ್ಲಿಲ್ಲ, ಆ ರುಚಿತನ್ಗ್ ಮಾತ್ರ ಅಲ್ಲಿ ಗೆಜ್ಜೆನ ತಗೊಂಡ್ವಿ. ಆ ಒಂದೇ ಪ್ರೈಸು, ಒಂದ್ ರೂಪಾಯಿ ಕಮ್ಮಿ ಇಲ್ಲ, ಒಂದ್ ರೂಪಾಯಿ ಜಾಸ್ತಿ ಇರಲ್ಲ. ಆ ಏನ್ ಪ್ರೈಸ್ ಇರುತ್ತೆ ಅದನ್ನ ಅಷ್ಟೇನೆ. ಹಂಗಾಗಿ ಸುತ್ತ ಗೆಜ್ಜೆ ಬರುತ್ತಲ್ಲ ಅದನ್ನೇ ತಗೊಂಡ್ರು. ಹ್ಮ್ ಅದನ್ನ ಒಂಚೂರು ಇರಿ ಫೋಟೋ ತಗೋತೀನಿ ಅಂದ್ರೆ ಇಲ್ಲಿ ತೆಗಿಬಾರ್ದು ಅಂದ್ರು. ಸರಿ ಪರವಾಗಿಲ್ಲ ಅಂತ ಅನ್ಬಿಟ್ಟು ನಾವು ಅದನ್ನ ತಗೊಂಡ್ಲಿಲ್ಲ. ಆ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದ್ದಾಳೆ ಅಂದ್ರೆ ನೋಡ್ತಾ ಇದ್ರೇನೆ ಕಾಲ್ಗೆ ಪುಟ್ ಪುಟ್ಟ ಮಕ್ಳಿಗೆ ಕಾಲಿಗೆ ಗೆಜ್ಜೆ ಹಾಕಿದ್ರೆ ಒಂಥರ ಖುಷಿ ಆಗುತ್ತಲ್ವಾ, ಹಂಗಾಗಿ ಹಾಕಿ ನೋಡ್ ಇವತ್ತು ಹೋಗಿ ನೋಡ್ಕೊಂಡ್ ಬಂದೆ. ಇಲ್ಲಿ ಪರಿ ಇದಾನಲ್ಲ, ಪರಿ ನಾನು ಎತ್ಕೊಂಡಿದ್ದೆ, ಹಂಗಾಗಿ ಇದನ್ನೆಲ್ಲ ತೋರ್ಸ್ಕೊಂಡು ಇಲ್ಲಿ ಆ ಹೋಗ್ತಾ ಇದೀವಿ. ಹೋಗಿ ದರ್ಶನ ಮಾಡ್ಕೊಂಡು ಹೋದ್ವಿ. ಇದು ಆ ಕೋಟಿ ಬತ್ತಿ ಮಾಡ್ತಾರಲ್ಲ ಅದು, ಆ ಅದನ್ನು ಕೂಡ ಹಚ್ಚಿದ್ರು ತುಂಬಾ ಜನ. ಹಂಗಾಗಿ ಆ ಇನ್ನ ಮುನ್ನೂರ ಅರವತ್ತೈದು ಬತ್ತಿ ಇರ್ಬೋದು, ಆಮೇಲೆ ನೂರ ಒಂದ್ ಇರ್ಬೋದು, ಇದೆಲ್ಲಾನು ಕೂಡ ತುಂಬಾ ಜನ ಇವತ್ತು ಅಂಟಿಸಿದ್ರು. ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಈ ತರ ಕಾರ್ತಿಕ್ ಸೋಮವಾರದಲ್ಲಿ ಶಿವನ್ ದೇವಸ್ಥಾನಕ್ಕೆ, ನಮ್ಮ ಮನೆ ಹತ್ರ ಇರೋ ಶಿವನ್ ದೇವಸ್ಥಾನಕ್ಕೆ ಹೋಗ್ಬಿಡ್ತಿದ್ದೆ. ಇಲ್ಲಿ ಮಲ್ಲೇಶ್ವರಮಲ್ಲಿ ಇಷ್ಟು ಜೋರಾಗಿ ಇಷ್ಟು ಜನದ ಮಧ್ಯ ಆಚರಿಸಿದ್ದು ಫಸ್ಟ್ ಟೈಮ್ ಅನ್ಸುತ್ತೆ. ಆ ಹಂಗಾಗಿ ತುಂಬಾ ಖುಷಿ ಆಗ್ತಾ ಇತ್ತು. ರಂಗೋಲಿ ಇದ್ ಕೇಳ್ತಾ ಇದ್ದೆ. ಇವಾಗ ನಮ್ಮ ಆಶಮ್ಮ ಅಂತಿದ್ರು, ಇವಾಗ ಹೆಂಗೋ ಸ್ವಲ್ಪ ಆ ಮನೆಯಿಂದ ಈ ಮನೆ ಬಂದ್ಮೇಲೆ ಸ್ವಲ್ಪ ಕೈಯೆಲ್ಲ ಸೆಟ್ ಆಗಿದೆ ನಿಮ್ಗೆ ರಂಗೋಲಿ ಬಿಡಕ್ಕೆ, ಮತ್ತೆ ಅದೆಲ್ಲಾನು ಇದನ್ನ ಇಟ್ಕೊಂಡೇನು ಬಿಡೋದ್ ಬೇಡ ಬನ್ನಿ ಅಂತ ಹೇಳ್ತಾ ಇದ್ರು. ಆಮೇಲೆ ನಮ್ ದೀಪು ಮತ್ತೆ ಮಕ್ಕಳಿಗೆ ಬಟ್ಟೆ ಚೆನ್ನಾಗಿತ್ತು ಅಲ್ಲಿ, ಫ್ರಾಕ್ ಎಲ್ಲ ಚೆನ್ನಾಗಿತ್ತು ಅಂತ ನಮ್ ಧನ್ವಿಗೆ ತಗೋತೀನಿ ಅಕ್ಕ ಅಂತ ಅನ್ಬಿಟ್ಟು ತಗೋತಾ ಇದ್ರು ಇವರು. ನಾನು ಮತ್ತೆ ರಶ್ಮಿ ಮುಂದೆ ಹೋಗೋಣ ಅಂತ ಅನ್ಬಿಟ್ಟು ಅಲ್ಲೋಗಿ ಆ ನಾಲ್ಕು ಜನ ಕಾಫಿ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಇನ್ನು ಮಲ್ಲೇಶ್ವರಂ ಅಂದ್ರೆ ಏನಿಲ್ಲ ಹೇಳಿ, ಆ ಕಾಲೇಜ್ಗೆ ಹೋಗೋ ಹುಡುಗಿಯರಿಂದ ಹಿಡ್ದು ದೊಡ್ಡೋರ್ ತನಕ ಎಲ್ಲಾನು ಕೂಡ ಸಿಗುತ್ತೆ. ಚಿಕ್ಕ ಮಕ್ಳಿಗೂ ಸಿಗುತ್ತೆ, ದೊಡ್ಡೋರ್ಗೂ ಸಿರುತ್ತೆ ಸಿಗುತ್ತೆ. ಆ ಮೊನ್ನೆ ಟಾಪ್ ಹಾಕೊಂಡಿದ್ದೆ, ತುಂಬಾ ಚೆನ್ನಾಗಿ ಎಲ್ಲರೂ ಹೇಳ್ತಾ ಇದ್ರಲ್ವಾ, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ ನಿಮ್ಗೆ, ಎಲ್ ತಗೊಂಡ್ರಿ ಎಲ್ ತಗೊಂಡ್ರಿ ಅಂತ. ನಾನ್ ಚಿಕ್ಕಪೇಟೆಲ್ ತಗೊಂಡಿದ್ದು ಅದೇ ಸೇಮ್ ಕುರ್ತಾನ ಆ ಇಲ್ಲಿ ಕೂಡ ದೀಪು ತಗೊಂಡು, ಹಂಗಾಗಿ ಇಲ್ಲೂ ಕೂಡ ಸಿಗುತ್ತೆ, ಅದು ತೋರ್ಸ್ಬಿಟ್ಟು ತಗೋಬಹುದು. ಸೆವೆನ್ ಹಂಡ್ರೆಡ್, ನಾನಲ್ಲಿ ಸಿಕ್ಸ್ ಫಿಫ್ಟಿ ಕೊಟ್ಟಿದ್ದೆ ಚಿಕ್ಕಪೇಟೆಯಲ್ಲಿ, ಇಲ್ಲಿ ಸೆವೆನ್ ಹಂಡ್ರೆಡ್ ಅಂತ ಅನ್ಬಿಟ್ಟು ತಗೊಂಡ್ಲು. ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಎಲ್ಲಾನು ಕೂಡ ಸಿಗುತ್ತೆ. ಕಾಲೇಜ್ಗೆ ಹೋಗೋ ಮಕ್ಳಿಗಂತೂ ಆ ಏನು ಮ್ಯಾಚ್ ಮಾಡಿ ಹಾಕೋತೀವಲ್ಲ, ಅದು ಪೂರ್ತಿಯಾಗಿ ನಿಮ್ಗೆ ಎಲ್ಲಾನು ಕೂಡ ಆಕ್ಸೆಸರೀಸು ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಟ್ಟೆನೂ ಅಷ್ಟೇ, ಬಟ್ಟೆ, ಶೂ ಎಲ್ಲ ಮೇಕಪ್ ಐಟಮ್ಸ್ ಎಲ್ಲಾನು ಕೂಡ ಸಿಗುತ್ತೆ. ಆಮೇಲೆ ಇಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ಆಮೇಲೆ ಬೆಳ್ಳಿ ರೇಟ್ ಎಷ್ಟಿದೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಒಂದು ಮೂರ್ನಾಲ್ಕು ಅಂಗಡಿ ವಿಚಾರ್ಸೋಣ ಅಂತ ಅಂದ್ಬಿಟ್ಟು ವಿಚಾರ್ಸಿದ್ವಿ. ಆಮೇಲೆ ಸೀಬೆಕಾಯಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೋ ಇದು ಇಲ್ಲಿ ಏನು ಹೂವ ಕೇಳ್ದೆ. ಹೂವ ಎಷ್ಟು ಕಾಲ್ ಕೆಜಿ ಎಂಬತ್ತು ರೂಪಾಯಿನ ಹೇಳಿದ್ರು. ಬೇಡ ಅಲ್ಲೇ ತಗೊಳ್ಳೋಣ, ಇಲ್ಲಿಂದ ಯಾಕೆ ಅಲ್ಲಿ ಗೋಲ್ಡ್ ಅಂಗಡಿಗೆ ಬೇರೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಹೋದ್ವಿ.
ತಿನ್ನು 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 ತಿನ್ನಿ ಮಗ, ತಿನ್ನು
ಇವಾಗ ಇಲ್ಲಿ ನಮ್ಗೆ ಚೈನ್ದು ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್ ಬಂದ್ವಿ. ಆದ್ರೆ ಚೈನ್ದು ಸಿಗ್ಲಿಲ್ಲ ನಮ್ಗೆ, ನಮಗ್ ಬೇಕಾದಂತ ಇದ್ ಸಿಗ್ಲಿಲ್ಲ.
ತಿನ್ನು ತಿನ್ನು ತಿನ್ನಪ್ಪ, ಕಚ್ಚು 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 ಕಚ್ಚು.
ಹಂಗಾಗಿ ಒಂದು ನೆಲ್ಲಿಕಾಯಿ ಕೊಟ್ಬಿಟ್ಟು ಇವನ್ನ ಇಲ್ಲಿ ಕೂಲ್ಸಿದೀನಿ, ತಿನ್ನಪ್ಪ ಅಂತ ಅನ್ಬಿಟ್ಟು, ಹೆಂಗ್ ತಿಂತಾನೆ ನೋಡೋಣ ಅಂತ ಅನ್ಬಿಟ್ಟು. ಮಕ್ಳು ಹುಳಿ ತಿನ್ಬಿಟ್ಟು ಒಂಥರ ಮಕ ಮಾಡ್ತಾರಲ್ಲ, ಅದ್ ನೋಡೋದೇ ಒಂಥರ ಖುಷಿ ಆಗ್ತಾ ಇರತ್ತೆ. ಹಂಗಾಗಿ ತಿನ್ನೋ ಅಂತಂದ್ರೆ ಯಪ್ಪ ಎಷ್ಟೊತ್ತಾದ್ಮೇಲೆ ತಿಂದವನೆ, ಆದ್ರೂನು ಒಂದ್ ಅರ್ಧದಷ್ಟು ಖಾಲಿ ಮಾಡ್ದ. ಹಂಗೆ ಹೇಳ್ತಾ ಇದ್ದೆ, ಡೈಲಿ ಒಂದೊಂದ್ ಕೊಡು ಅವ್ನ್ಗೆ, ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಅನ್ಬಿಟ್ಟು. ಇವಾಗ ಆ ಮುಂಚೆ ಎಲ್ಲ ಇದಾಕೋತಿದ್ವಲ್ಲ, ಮುರಿ ಹಾಕೋತಿದ್ರು ನೋಡಿದಿರಲ್ವಾ, ಇದು ಚೈನ್ ಜೊತೆಗೆ, ಅದನ್ನ ವಿಚಾರ್ಸೋಣ ಅಂತ ಅನ್ಬಿಟ್ಟು ವಿಚಾರಿಸ್ತಾ ಇದ್ವಿ. ಏನೋ ಒಂಥರ ಚೆನ್ನಾಗ್ ಕಾಣಿಸ್ಲಿಲ್ಲ, ಆದ್ರೆ ಆರೋಗ್ಯಕ್ಕೆ ಮಾತ್ರ ಒಳ್ಳೇದಂತೆ ಆತರ ಇದನ್ನ ಹಾಕೊಳ್ಳೋದು. ನಾವು ಜಾಸ್ತಿ ಓಡಾಡೋದ್ರಿಂದ ನರಗಳೆಲ್ಲ ಇದಾಗತ್ತೆ ಅಂತ ಹೇಳ್ತಾ ಇರ್ತಾರೆ.
ಬಿಡಿ.
ಹಂಗಾಗಿ ಅದನ್ನ ಒಂದು ನೋಡಿದ್ವಿ. ನೋಡ್ಬಿಟ್ಟು ಇನ್ನೊಂದ್ಸಲಿ ತಗೊಳ್ಳೋಣ ಅಂತ ಅನ್ಬಿಟ್ಟು ಎಷ್ಟು ಆರ್ ಸಾವಿರ ರೂಪಾಯಿನ ಹೇಳಿದ್ರು ಅದು. ಈ ತರ ಹಾಕೊಳ್ಳೋದ್ರಿಂದ ನಮ್ಗೆ ತುಂಬಾ ಹೊತ್ತು ನಿಂತ್ಕೊಳ್ಳೋದೇ ಆಗ್ಲಿ ಓಡಾಡೋದೇ ಆಗ್ಲಿ ಅದಕ್ಕೆಲ್ಲ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಹಂಗಾಗಿ ಅದನ್ನು ನೋಡಿದ್ವಿ. ಆಮೇಲೆ ಬೇಡ ಇನ್ನೊಂದ್ಸಲಿ ತಗೊಂಡ್ರೆ ಆಯ್ತು ಅಂತ ಅನ್ಬಿಟ್ಟು ಅಲ್ಲಿಂದ ಆ ಬಂದ್ವಿ. ಇವಾಗ ಚೈನ್ ಇದಕ್ಕೆ ಹೋಗೋಣ. ಆಮೇಲೆ ರಶ್ಮಿ ಕಾಲುಂಗುರ ನೋಡ್ಬೇಕು ಅಂತ ಇದ್ಲು, ಸರಿ ಅಂತ ಅನ್ಬಿಟ್ಟು ಕಾಲುಂಗುರನ ನೋಡ್ಕೊಂಡು, ಆದ್ರೆ ಅವಳು ನೋಡಿದ್ದು, ನಾನು ಮತ್ತೆ ದೀಪು ತಗೊಂಡಿದ್ದು ಕಾಲುಂಗುರನ. ಆ ಹಂಗಾಗಿ ನಾನ್ ನೋಡ್ಬಿಟ್ಟು ನೀವಿಬ್ರು ತಗೊಂಡ್ರ ಅಂತ ಹೇಳ್ತಾ ಇದ್ಲು. ಈ ತರ ಮುರಿಗಳನ್ನ ತುಂಬಾ ತರದ್ದು ನೋಡಿದ್ವಿ, ಆದ್ರೆ ಯಾಕೋ ಚೆನ್ನಾಗ್ ಕಾಣಿಸ್ಲಿಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಂತ ಅನ್ಬಿಟ್ಟು ಹ್ಮ್ ನೋಡ್ಕೊಂಡ್ ಬಂದಿದೀವಿ. ನೆಕ್ಸ್ಟ್ ಟೈಮ್ ನೋಡೋಣ. ಇವಾಗಂತೂ ಸದ್ಯಕ್ಕೆ ಯಾವುದೇ ರೀತಿ ಆ ಇನ್ವೆಸ್ಟ್ ಮಾಡಲ್ಲ, ಬೆಳ್ಳಿಗಾಗ್ಲಿ ಚಿನ್ನಕ್ಕಾಗ್ಲಿ ಅಂತ ಅನ್ಕೊಂಡಿದ್ದೀನಿ ನಾನು. ಯಾವ್ ಚೆನ್ನಾಗಿತ್ತು ಅಂತ ನೀವು ಕೂಡ ತಿಳಿಸಿ, ನೀವು ಇದನ್ನ ಯೂಸ್ ಮಾಡಿದೀರಾ ಅನ್ನೋದನ್ನು ಕೂಡ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಇನ್ನ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೀವು ಕಾರ್ತಿಕ್ ಸೋಮವಾರನ ಯಾವ ತರ ಆಚರಿಸಿದ್ರಿ ಅನ್ನೋದನ್ನ ಖಂಡಿತವಾಗ್ಲೂ ತಿಳಿಸಿ. Thank you for watching. Thank you.